ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ
ಅಮ್ಮ. ಅಲ್ಲ ಕಡ್ಡಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ vlog ಮಾಡ್ತಾ ಇದ್ದೀನಿ. ಫಸ್ಟು ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡಿ ನೀರೆಲ್ಲ ಹಾಕಿ ರಂಗೋಲಿ ಎಲ್ಲ ಹಾಕ್ದೆ. ಇವತ್ತು ವಾತಾವರಣ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಹೂವು ಎಷ್ಟು ಚೆನ್ನಾಗಿ ಅರಳಿದೆ ನೋಡಿ. ನಿನ್ನೆ ಸಿಕ್ಕಾಪಟ್ಟೆ ಮಳೆ, ಎಷ್ಟು ಮಳೆ ಬಂದಿದೆ ಅಂತ ಅಂದರೆ ಮನೆ ಮುಂದೆ ಎಲ್ಲ ಫುಲ್ ನೀರು. ಇವಾಗ ನೀರು ಸ್ವಲ್ಪ ಕಡಿಮೆ ಆಗಿದೆ. ನಾವು ಬೆಳಗ್ಗೆ ಎದ್ದು ಬಂದು ನೋಡಿದಾಗ ಕೆರೆ ಥರ ಆಗಿಬಿಟ್ಟಿತ್ತು, ಅಷ್ಟು ಮಳೆ ಬಂದಿದೆ. ಹಾಲು ಕರೆದು ಡೈರಿಗೆ ಹಾಲು ಹಾಕಿ ಸ್ವಲ್ಪ ಕೆಲಸ ಇತ್ತು, ಎಲ್ಲ ಮುಗಿಸಿ ಇವಾಗ ತಿಂಡಿ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ನಾನಿಲ್ಲಿ ಕಾಯಿ ಚಟ್ನಿ, ಚಪಾತಿ, ಗಿಣ್ಣ ಮಾಡ್ತಾಯಿದ್ದೀನಿ. ಗಿಣ್ಣು ಅಂತೂ ಎಲ್ಲ ಟೈಮಲ್ಲೂ ಸಿಗಲ್ಲ, ಸಿಕ್ತಾಗಂತೂ ಒಂದು ನಾಲ್ಕೈದು ದಿನ ಚೆನ್ನಾಗಿ ಮಾಡ್ಕೊಂಡು ತಿನ್ನೋದು. ಫ್ರಿಜ್ಜಲ್ಲೇನೂ ಗೀ ಬಿಟ್ಟಿಲ್ಲ ಅಂತಂದರೆ ಹಾಗೆ ಆಚೆಗಡೆ ಇಟ್ಟಿದ್ರೆ ಬೇಗನೆ ಹಾಳಾಗ್ಬಿಡುತ್ತೆ. ಹಾಗಾಗಿ ನಾಲ್ಕು ದಿನ ಚೆನ್ನಾಗಿ ತಿನ್ನೋದು. ಇವತ್ತಿನ ಬೆಳಗ್ಗಿನ ತಿಂಡಿ ರೆಡಿ ಆಯಿತು. ಅದೇನೋ ಗೊತ್ತಿಲ್ಲ, ಇದ್ದಾಗ ತಿನ್ನಬೇಕು ಅಂತ ಅನಿಸಲ್ಲ, ಅದಿಲ್ಲದೆ ಹೋದಾಗ್ಲೇ ತಿನ್ನಬೇಕು ಅಂತ ಅನ್ಸೋದು. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಿನ್ನೆಯಿಂದ ಕ್ಲೀನಿಂಗ್ ಶುರು ಹಚ್ಕೊಂಡಿದ್ದೀನಿ. ಇನ್ನು ಎರಡು ದಿನ ಕ್ಲೀನಿಂಗ್ ವ್ಲಾಗೆ ಬರಬಹುದು, ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ಕರೆಂಟ್ ಇರಲಿಲ್ಲ, ಹಾಗಾಗಿ ಜಾಸ್ತಿ ಅದರಲ್ಲಿ ವಿಡಿಯೋ ಏನೂ ಮಾಡೋದಕ್ಕಾಗಲಿಲ್ಲ. ಹಾಗೆ ನಿನ್ನೆ ಕಿಚನ್ ಕ್ಲೀನಿಂಗ್ ಎಲ್ಲ ಮುಗೀತು. ಇವತ್ತು ಹಾಲು ಕ್ಲೀನ್ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ಹಾಗೆ ಇವನ್ ಬುಕ್ ಮಾಡಿದ್ದೆ, ಬಂದೆ ಒಂದು ವಾರ ಆಗಿತ್ತು, ವಿಡಿಯೋ ಮಾಡೋದಕ್ಕೇ ಆಗಿರಲಿಲ್ಲ. ಈಗ ವಿಡಿಯೋ ಸ್ಟಾರ್ಟ್ ಮಾಡಿದ್ನಲ್ಲ, ಹಾಗಾಗಿ ತೋರಿಸ್ತಾ ಇದ್ದೀನಿ.
ಅಮ್ಮ.
ಏನಮ್ಮ
ಆಗ ತೋರಿಸ್ತದ.
ಏನಮ್ಮ
ಆನ್ ತೋರಿಸಲ್ಲ.
ಮಾಡಿಲ್ಲ ತುಂಬ.
Watermelon seeds, pumpkin seeds, chia seeds. ನನಗೆ ಫ್ಲಾಕ್ಸ್ ಸೀಡ್ಸ್ ಮನೇಲಿ ತುಂಬ ಇದೆ, ಒಂದು ಕಾಲು ಕೆ ಜಿ ಅಷ್ಟೇ ಇದೆ. ನಾನು ನೋಡೇ ಇಲ್ಲ, ಇಲ್ಲ ಅಂತ ಅಂದ್ಕೊಂಡು ಬುಕ್ ಮಾಡಿದ್ದೆ, ಆದರೆ ಅದಿದೆ. ಇದು ಸ್ವ ಸ್ವಲ್ಪ ಇದೆ. ಹೇಗಿರುತ್ತೆ, ಚೆನ್ನಾಗಿದ್ರೆ ಕ್ವಾಲಿಟಿ ಎಲ್ಲ ಚೆನ್ನಾಗಿದ್ರೆ ಜಾಸ್ತಿ ತರಿಸಿದ್ರಾಗುತ್ತೆ ಅಂತ ಅಂದ್ಕೊಂಡು ಸ್ವಲ್ಪ ಸ್ವಲ್ಪ ಬುಕ್ ಮಾಡಿದ್ದೆ. ಇನ್ನು ಓಪನ್ ಮಾಡಿ ನೋಡಿಲ್ಲ, ಕ್ವಾಲಿಟಿ ಹೇಗಿದೆ ಗೊತ್ತಿಲ್ಲ. ನನಗೆ ಚಿಯಾ ಸೀಡ್ಸು ಮತ್ತು ಇನ್ನೊಂದು ಫ್ಲಾಕ್ಸ್ ಸೀಡ್ಸ್ ಜಾಸ್ತಿ ಬೇಕಿತ್ತು, ಹಾಗಾಗಿ ಅದು ನೋಡಬೇಕಾದ್ರೆ ಇವೆಲ್ಲವೂ ಪ್ಯಾಕ್ ಇತ್ತು, ಹಾಗಾಗಿ ನೋಡಿ ತರಿಸಿದ್ದೆ.
ಅಮ್ಮ, ಇದೇನು?
ಕ್ವಾಲಿಟಿ ಚೆನ್ನಾಗಿದ್ರೆ ಜಾಸ್ತಿ ತರಿಸಿದ್ರಾಗುತ್ತೆ ಅಂತ ಅಂದ್ಕೊಂಡು.
ಅಮ್ಮ, ಇದು ಅಮ್ಮ, ಇದೇಂತದ್ದು?
ಫ್ಲಾಕ್ಸ್ ಸೀಡ್ಸ್ ನೋಡ್ತೀನಿ ಫಸ್ಟು, ಅದು pumpkin seeds.
Pumpkin seeds.
ಹೆಂಗ ಆನು.
ಪ್ಯಾಕಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಮತ್ತೆ ಇದನ್ನ ಹಿಂಗೆ ಪ್ಯಾಕ್ ಮಾಡಿ ಇಡ್ಬೋದು. ಚೆನ್ನಾಗಿದೆ,
ಎಲ್ಲಿ ಮಮ್ಮಿ?
ಕ್ವಾಲಿಟಿನೂ ಚೆನ್ನಾಗಿದೆ,
ಮಮ್ಮಿ ಎಲ್ಲಿ ತೋರಿಸು, ಹೆಂಗಿದೆ ತೋರಿಸು ಅಂತ.
ಚೆನ್ನಾಗಿದೆ.
ಇದ್ದಡಿಯೇನಾ? ಹ್ಞೂ.
ಇದು ನೆನ್ನೆದೇ ಕ್ಲೀನ್ ಮಾಡ್ಕೊಂಡಿದ್ದು, ಆಚೆಲ್ಲ ನೆನ್ನೆನೇ ಕ್ಲೀನ್ ಮಾಡಿದ್ದೆ. ಅದು ಜಾಸ್ತಿ ಆಯಿತು, ವೀಡಿಯೋ ಲೆಂತ್ ಜಾಸ್ತಿ ಆಯಿತು ಅಂತ ಅಂದ್ಕೊಂಡು ಒಂದೆರಡು ವೀಡಿಯೋ ಕ್ಲಿಪ್ಪಿಂಗ್ಸನ್ನು ನೆನ್ನೆ ವೀಡಿಯೋದಲ್ಲಿ ಆ್ಯಡ್ ಮಾಡೋದಕ್ಕಾಗಿರಲಿಲ್ಲ, ಹಾಗಾಗಿ ಆ್ಯಡ್ ಮಾಡ್ತಾಯಿದ್ದೀನಿ. ಬೇರೆ ಟೈಮಲ್ಲೆಲ್ಲ ದೊಡ್ಡ ಮನೆ ಬೇಕು ಅಂತ ಅನಿಸುತ್ತೆ ಕ್ಲೀನಿಂಗ್ ಮಾಡಬೇಕಾದ್ರೇ, ಅಯ್ಯೋ ಇಷ್ಟು ದೊಡ್ಡ ಮನೆ ಕ್ಲೀನ್ ಮಾಡಬೇಕಾ ಅಂತ ಅನಿಸೋದು. ಹಾಗೆ ಬಟ್ಟೆ ಫೋಲ್ಡ್ ಮಾಡುವಾಗ ಬಟ್ಟೆ ಎಷ್ಟೇ ಇದ್ರೂ ಶಾರ್ಟೇಜ್ ಆಗುತ್ತೆ, ಬಟ್ಟೆ ಇನ್ನೂ ಜಾಸ್ತಿ ಬೇಕು ಅಂತ ಅನಿಸುತ್ತೆ. ಅದೇ ಬೀರ್ ಕ್ಲೀನ್ ಮಾಡುವಾಗ, ಬಟ್ಟೆ ಫೋಲ್ಡ್ ಮಾಡುವಾಗ ನಮ್ಮ ಹತ್ರ ಇಷ್ಟೊಂದು ಬಟ್ಟೆ ಇದೆಯಾ, ಇದೆಲ್ಲ ಫೋಲ್ಡ್ ಮಾಡಬೇಕಾ ಕ್ಲೀನ್ ಮಾಡಬೇಕಾ ಅಂತ ಅನ್ನಿಸ್ತಾ ಇರುತ್ತೆ. ದೀಪಾವಳಿ, ವರಮಹಾಲಕ್ಷ್ಮಿ ಹಬ್ಬ ಅಂತಂದು ಹಬ್ಬಗಳು ಅಂತ ಅಂದ್ರೇ ಕ್ಲೀನಿಂಗು. ಆ ಕ್ಲೀನಿಂಗ್ ಇಲ್ಲದೆ ಯಾವುದೇ ಹಬ್ಬ ಪರಿಪೂರ್ಣ ಅಲ್ಲ ನನ್ನ ಪ್ರಕಾರ. ಅದರಲ್ಲೂ ಲಕ್ಷ್ಮೀ ಪೂಜೆ, ಗೌರಿ ಹಬ್ಬ, ಸಂಕ್ರಾಂತಿ ಎಲ್ಲ ಹಬ್ಬಗಳು ಸ್ಪೆಷಲ್ಲೇ ಅನಿಸುತ್ತೆ. ಅದರಲ್ಲಿ ಆಲ್ಮೋಸ್ಟ್ ಲಕ್ಷ್ಮೀ ಪೂಜೆಗೆ ಮತ್ತು ವರಮಹಾಲಕ್ಷ್ಮಿಗೆ ಎಲ್ಲರೂ ಕೂಡ ತುಂಬ ಅವ್ರ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟರ ಮಟ್ಟಿಗೆ ಕ್ಲೀನಿಂಗ್ ಎಲ್ಲ ಮಾಡ್ತಾರೆ. ನನ್ನ ನಾನು ಕೂಡ ಅಷ್ಟೇ, ಕೆಲವು ಬಾಕ್ಸ್ ಎಲ್ಲ ಖಾಲಿಯಾಗಿತ್ತು, ಅದನ್ನೆಲ್ಲ ತೊಳೆದಿಟ್ಟಿದ್ದೆ. ಗಾಜಿನ ಬಾಕ್ಸ್ ಎಲ್ಲ ಖಾಲಿಯಾಗಿತ್ತಲ್ಲ, ಅದೆಲ್ಲ ಡ್ರೈ ಆಗಿತ್ತು, ಇನ್ನೊಂದು ಸಲ ಒರೆಸಿ ಇಡ್ತಾ ಇದ್ದೀನಿ. ಮಾಮೂಲಿ ಟೈಮಲ್ಲೆಲ್ಲ ಕಸ ಗುಡಿಸಿ ನೆಲ ಒರೆಸಿದಾಗ ಮನೆ ಎಷ್ಟು ನೀಟಾಗಿ ಕಾಣಿಸ್ತಾ ಇರುತ್ತೆ. ಡಸ್ಟಿಂಗ್ ಮಾಡಬೇಕಾದ್ರೇ ಗೊತ್ತಾಗೋದು ಇಷ್ಟೊಂದೆಲ್ಲ ಡಸ್ಟ್ ಇದೆಯಾ ಅಂತ. ನಾವೇನೇ ಕ್ಲೀನ್ ಮಾಡಿ ಇಟ್ಟಿದ್ರು ಕೂಡ ಅದು ರೋಸ್ ಮಾಮೂಲಿ ಇದ್ದೇ ಇರುತ್ತೆ, ಡಸ್ಟಿಂಗ್ ಮಾಡಿದಾಗಲೇ ಸಿಗೋದು. ವಿಂಡೋಸ್ ಎಲ್ಲ ಕ್ಲೀನ್ ಮಾಡಬೇಕು. ಈ ರೂಮ್ ಅಷ್ಟೊಂದೇನು ಗಲೀಜಾಗಿಲ್ಲ, ಅದನ್ನು ಈ ರೂಮ್ ಅಷ್ಟು ಬಳಸೋದು ಕಡಿಮೆ, ಹಾಗಾಗಿ ಅಷ್ಟೊಂದೇನಿಲ್ಲ, ಎಷ್ಟು ಸ್ವಲ್ಪ ಸ್ವಲ್ಪ ಇತ್ತು. ಹಾಗಾಗಿ ಈ ರೂಮಂತೂ ಬೇಗನೆ ಆಗೋಯ್ತು ಕ್ಲೀನಿಂಗ್ ಎಲ್ಲ. ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕ್ಲೀನ್ ಮಾಡಿದ್ದೀನಿ. ಪೂರ್ತಿ ಎಲ್ಲದನ್ನು ತೊಳಿತೀನಿ, ಎಲ್ಲದನ್ನು ಡೀಪ್ ಕ್ಲೀನ್ ಮಾಡ್ತೀನಿ ಅಂತ ಅಂದರೆ ಅದು ಜಾತ್ರೆ ಟೈಮಲ್ಲಿ ಯುಗಾದಿ ಹಬ್ಬಕ್ಕೆ ಮಾಡ್ತೀವಿ, ಹಾಗೆ ಗೌರಿ ಹಬ್ಬಕ್ಕೆ ಮಾಡ್ತೀವಿ. ಈ ಹಬ್ಬದಲ್ಲಿ ಪೂರ್ತಿ ಡೀಪಾಗಿ ಏನು ಮಾಡೋದಿಲ್ಲ, ಹಬ್ಬಕ್ಕೆ ಎಷ್ಟು ಕ್ಲೀನ್ ಮಾಡೋದಕ್ಕಾಗುತ್ತೋ ಅಂದರೆ ಗೋಡೆ ಏನನ್ನೂ ಕೂಡ ತೊಳೆಯೋದಿಲ್ಲ. ಹಾಗೆ ಡಸ್ಟಿಂಗ್ ಮಾಡಿಕೊಂಡು ಯಾವ್ದ್ಯಾವುದು ಇದಾಗಿರುತ್ತೆ, ಕಿಟಕಿಗಳು, ಡೋರ್ಸು ಆ ಥರ ಕ್ಲೀನ್ ಮಾಡಿಕೊಂಡು ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋದು. ಒಂದಿನ ಎರಡು ದಿನಕ್ಕೆಲ್ಲ ಕ್ಲೀನ್ ಮಾಡಿ ಮುಗ್ಸೋದಕ್ಕೆ ಖಂಡಿತವಾಗಿಯೂ ಆಗೋದಿಲ್ಲ. ಕೆಲವರು ಮಾಡ್ತಾರೋ ಇಲ್ವೋ ನಂಗೆ ಗೊತ್ತಿಲ್ಲ ಅಷ್ಟು ಬೇಗ. ನನಗಂತೂ ಪೂರ್ತಿ ಎಲ್ಲದನ್ನು ಡೀಪ್ ಮಾಡ್ತೀನಿ ಅಂತಂದರೆ ಎಂಟು ಹತ್ತು ದಿನ ತೊಗೊಳ್ತೀನಿ. ಈ ಥರ ಮಾಮೂಲಿ ಕ್ಲೀನ್ ಮಾಡ್ತೀನಿ ಅಂದರೆ ನಾಲ್ಕೈದು ದಿನನಾದ್ರೂ ಬೇಕು ಎಲ್ಲದನ್ನು ಕ್ಲೀನ್ ಮಾಡೋ ಅಷ್ಟರಲ್ಲಿ. ಬೀರ್ ಮೇಲೆಲ್ಲ ಒರೆಸ್ಕೊಂಡು ಅದಕ್ಕೊಂದು ಬೇರೆ ಬಟ್ಟೆ ಎಲ್ಲ ಹಾಕಿ ಬೀರೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ, ಡೋರ್ ಒರೆಸ್ಕೊಳ್ತೀನಿ, ಫ್ಯಾನ್ ಒರೆಸ್ತೀನಿ. ಈ ಥರ ಕ್ಲೀನ್ ಮಾಡ್ತಾ ಮಾಡ್ತಾ ಹೋದರೆ ಎಷ್ಟೇ ಟೈಮ್ ಇದ್ರೂ ಸಾಲೋದಿಲ್ಲ, ಬೇಗನೆ ಮುಗ್ದೋಗುತ್ತೆ. ಅಂದರೆ ಮನೇಲೇ ಇದ್ದರೆ ಬೆಳಗ್ಗೆಯಿಂದ ಸಂಜೆವರೆಗೂ ತುಂಬ ಟೈಮ್ ಸಿಗುತ್ತೆ. ಅಡುಗೆ ತಿಂಡಿ ಮಾಡಿಕೊಂಡು ಉಳಿದಿರುವಂತಹ ಟೈಮಲ್ಲಿ ಕ್ಲೀನ್ ಮಾಡ್ಕೊಳ್ಬಹುದು. ಈಗ ತೋಟಕ್ಕೆ ಕೂಡ ಹೋಗ್ತಾ ಇದ್ದೀನಿ.
ಮತ್ತೆ. ಹಾಗಾಗಿ ಅಲ್ಲೇ ಒಂದು ಎರಡು ಮೂರು ಗಂಟೆ ಹೋಗ್ಬಿಡುತ್ತೆ. ಹೋಗಿ ಬಂದಮೇಲೆ ಒಂದು ಗಂಟೆ ರೆಸ್ಟ್ ಮಾಡಬೇಕು, ಇಲ್ಲ ಮತ್ತೆ ಸಡನ್ನಾಗಿ ಕ್ಲೀನ್ ಮಾಡೋದಕ್ಕಾಗೋದಿಲ್ಲ, ಎನರ್ಜಿ ಖಾಲಿ ಆಗಿದೆ ಅಂತ ಅನಿಸುತ್ತೆ. ಮತ್ತೆ ರೆಸ್ಟ್ ಮಾಡಿ ಎದ್ದು ಕ್ಲೀನ್ ಮಾಡೋ ಅಷ್ಟರಲ್ಲಿ ಟೈಮ್ ಆಗುತ್ತೆ. ಆ ರೀಸನ್ ಇಷ್ಟೇ, ಶುಂಠಿಗೆ ಔಷಧಿ ಹೊಡೆಯೋದು ಬೇಡ ಅಂತ ಅಂದ್ಕೊಂಡಿದ್ವಿ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ, ಹಾಗೆ ರೋಗ ಕೂಡ ಸ್ಪ್ರೆಡ್ ಆಗ್ತಾ ಇದೆ. ಕಡಿಮೆ ಇದ್ದಾಗಲೇ ಹೊಡೆದ್ರೆ ಒಳ್ಳೆಯದು. ಹಾಗೆ ಔಷಧಿ ಹೊಡೆದಾಗ ಅದು ಕೆಲಸ ಮಾಡೋದಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಆದರೆ ಇದು ಸಮಯನೇ ಕೊಡ್ತಾ ಇಲ್ಲ. ನಾವು ಮುಂದೆಯಿಂದ ಔಷಧಿ ಹೊಡಿತಾ ಇರ್ತೀವಿ, ಹಿಂದೆಯಿಂದ ಮಳೆ ಬರ್ತಾ ಇರುತ್ತೆ. ಸಿಕ್ಕಾಪಟ್ಟೆ ಹಿಂಸೆ ಕೊಡ್ತಾ ಇದೆ. ಎಷ್ಟೇ ಕಾಸ್ಟ್ಲಿ ಔಷಧಿ ಹೊಡೆದ್ರೂ ಕೂಡ ಅದು ಡ್ರೈ ಆಗೋದಕ್ಕೆ ಟೈಮ್ ಕೊಟ್ಟಿಲ್ಲ ಅಂತ ಅಂದರೆ ಅದು ಕೆಲಸ ಮಾಡೋದು ಕಷ್ಟ ಆಗುತ್ತೆ. ಹಾಗಾಗಿ ನಾವಿಷ್ಟೇ ಇವಾಗ ಇದು ವಿಡಿಯೋ ಎರಡು ಮೂರು ದಿನದ ಹಿಂದಿನ ವಿಡಿಯೋ ಎಡಿಟ್ ಮಾಡಿ ಇವಾಗ ಹಾಕ್ತಾ ಇದ್ದೀನಿ. ನಾಲ್ಕೈದು ದಿನದಿಂದ ಕಂಟಿನ್ಯೂಸ್ ಆಗಿ ಔಷಧಿ ಹೊಡಿತಾ ಇದ್ದೀವಿ. ನಾವು ಹೊಡೆದ ತಕ್ಷಣ ಅರ್ಧ ಗಂಟೆನೂ ಡ್ರೈ ಆಗೋದಕ್ಕೆ ಬಿಡೋದಿಲ್ಲ, ಮಳೆ ಬರುತ್ತೆ. ಅದರಲ್ಲಿ ಮಧ್ಯದಲ್ಲಿ ಒಂದು ದಿನ ನಾವು ಔಷಧಿ ಹೊಡಿಲಿಲ್ಲ, ಮೋಡ ಆಗಿದೆ ಅಂತ. ಅವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಮಳೆನೇ ಬಂದಿಲ್ಲ. ಹೇಗೆ ಮಳೆ ಬರ್ತಾ ಇದೆ ಅಂತಂದರೆ ಫುಲ್ ಮನೆ ಮುಂದೆ ಎಲ್ಲ ನೀರು, ಫುಲ್ ನೀರು, ಅಷ್ಟು ಜೋರಾಗಿ ಮಳೆ ಬರ್ತಾ ಇರೋದು. ಕೆರೆಗೆಲ್ಲ ನೀರು ಬರ್ತಾ ಇದೆ, ಅಷ್ಟು ಜೋರಾಗಿ ಮಳೆ ಬರ್ತಾ ಇದೆ. ಏನು ಮಾಡೋದಕ್ಕಾಗೋದಿಲ್ಲ, ಪ್ರಕೃತಿ ವಿರುದ್ಧ ನಾವಂತೂ ಏನೂ ಮಾಡೋಕ್ಕಾಗಲ್ಲ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ಮಾತ್ರ ಮಾಡಬಹುದು. ಇವಾಗ ದಿವಾನ್ ಕಟ್ ತಾವೆಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಕ್ಲೀನ್ ಮಾಡಿದೆ. ಹಾಗೆ ಟ್ರೈಪೋಡ್ ಬೇರೆ ನಂದು ಇವಾಗ ಕೆಳಗೆ ಬಿದ್ದು ಒಡೆದೋಗ್ಬಿಟ್ಟಿದೆ, ಅದು ಕೂಡ ಇಲ್ಲ. ಅದು ಫಸ್ಟಿಂದನೂ ಅಷ್ಟೊಂದು ಯೂಸ್ ಮಾಡಿಲ್ಲ ಅಂದ್ರೂ ನನಗೆ ಯಾವಾಗ ಬೇಕು ಅವಾಗ ಯೂಸ್ ಮಾಡ್ತಾ ಇದ್ದೆ. ಇವಾಗ ಪೂರ್ತಿ ಕಂಪ್ಲೀಟಾಗಿ ಹಾಳಾಗಿದೆ. ಅದು ಬೇರೆ ಸ್ವಲ್ಪ ಬೇಜಾರಾಯ್ತು ಇವತ್ತು, ಕೆಳಗೆ ಬಿದ್ದು ಅದು ಹಾಳಾಯಿತು. ಬೆಡ್ಶೀಟು, ಪಿಲ್ಲೋ ಕವರ್ಸ್ ಎಲ್ಲದನ್ನು ಕೂಡ ತೊಳೆದು ಹಾಕಿದ್ದೀನಿ. ಡ್ರೈ ಆದ ತಕ್ಷಣ ಎಲ್ಲ ಹಾಕಿದ್ರಾಗುತ್ತೆ ಅಂತ. ಎಷ್ಟೇ ಕ್ಲೀನ್ ಮಾಡಿದ್ರೂ ಅದು ಒಂದು ಗಂಟೆ ಎರಡು ಗಂಟೆ ಅಷ್ಟೇ, ಮತ್ತೆ ಅದೇ ಥರ ಅರಿವಿರ್ತಾರೆ. ಆದರೂ ಏನು ಮಾಡೋದಕ್ಕಾಗೋದಿಲ್ಲ, ಕ್ಲೀನ್ ಮಾಡಲೇಬೇಕು. ಖುಷಿಯಿಂದ ಮಾಡ್ತಿರೋ ಬೇಜಾರು ಮಾಡ್ಕೊಂಡು ಮಾಡ್ತಿರೋ ಅದು ನಿಮಗೆ ಬಿಟ್ಟಿದ್ದು, ಮಾಡೋದಂತೂ ಮಾಡಲೇಬೇಕಲ್ವ. ಹಾಗಾಗಿ ಖುಷಿಯಿಂದ ಸಾಂಗ್ ಕೇಳಿಕೊಂಡು ಮಾತಾಡಿಕೊಂಡು ಕೆಲಸ ಮಾಡ್ತಾಯಿದ್ರೆ ಕೆಲಸ ಮಾಡ್ದಂಗೂ ಕೂಡ ಅನಿಸೋದಿಲ್ಲ, ಬೇಗನೆ ಕೆಲಸ ಆಗಿಬಿಡುತ್ತೆ. ಲಡ್ಡು ಅಂತೂ ಜೊತೇಲಿದ್ದರೆ ಕಂಟಿನ್ಯೂಯಸ್ ಆಗಿ ನಾನ್ ಸ್ಟಾಪ್ ಮಾತಾಡ್ತಾನೆ ಇರ್ತಾಳೆ. ಇವಾಗ ಸ್ಕೂಲಿಗೂ ಕೂಡ ರಜೆ ಇದೆ, ನಿತ್ಯನೂ ಕೂಡ ಮನೇಲಿರೋದ್ರಿಂದ ಇವತ್ತು ಸಾಕಷ್ಟು ಎಲ್ಪ್ ಮಾಡಿದ್ದಾಳೆ ನಿತ್ಯ. ನಾನು ಏನೇ ಕೇಳಿದ್ರೂ ಅಲ್ಲಿದೆ ತಂದ್ಕೊಡು, ಇಲ್ಲಿದೆ ತಂದ್ಕೊಡು, ಇದನ್ನು ಅಲ್ಲಿಗಿಡು ಇಲ್ಲಿಗಿಡು ಎಷ್ಟು ಸಲ ಹೇಳಿದ್ರು ಇವತ್ತು ಬೇಜಾರು ಮಾಡಿಕೊಳ್ದೆ ನನಗೆ ತುಂಬ ಎಲ್ಪ್ ಮಾಡಿದ್ದಾಳೆ. ಲಡ್ಡು ಅಂತೂ ಮಾತಾಡಿಕೊಂಡು ನನ್ನ ಜೊತೆ ಇದ್ಲು. ಹಾಗೆ ಸಾಂಗ್ ಕೇಳಿಕೊಂಡು ಕಂಟಿನ್ಯೂಯಸ್ ಸಾಂಗ್ ಕೇಳಿಕೊಂಡೇ ಕೆಲಸ ಮಾಡಿರೋದು. ಇಲ್ಲ ಅಂತಂದರೆ ಇಷ್ಟು ಕೆಲಸ ಮಾಡೋದಕ್ಕಾಗ್ತಾ ಇರಲಿಲ್ಲ. ನಮ್ಮ ಮನೆ ಈ ಮೂಲೆ ಹೇಗಾಗ್ಬಿಟ್ಟಿದೆ ಅಂದರೆ ಗೊಂಬೆ ಮನೆ ಆಗಿಬಿಟ್ಟಿದೆ. ಎಷ್ಟು ಗೊಂಬೆಗಳಿದೆ ಅಂದರೆ ಟೆಡಿ ಬಿಯರ್ಸೇ ಜಾಸ್ತಿ ಇರೋದು. ನನ್ನ ಮಗಳಿಗೆ ಸಿಕ್ಕಾಪಟ್ಟೆ ಇಷ್ಟ, ಹಾಗಾಗಿ ಜಾಸ್ತಿ ಅದೇ ಇದೆ. ಮೇಕಪ್ ಸ್ಟ್ಯಾಂಡ್ ಎಲ್ಲ ಕ್ಲೀನ್ ಮಾಡಬೇಕಾದ್ರೆ ಹಾಗೆ ಅನ್ನಿಸ್ತಾಯಿತ್ತು, ಇದೇನು ಇಷ್ಟೊಂದು ಗೊಂಬೆ ಇದೆಯಲ್ಲ ಅಂತ. ನನ್ನ ಮಗಳ ಜೊತೆ ಮಾತಾಡಿಕೊಂಡು ಸಾಂಗ್ ಕೇಳಿಕೊಂಡು ಬೆಳಗ್ಗೆ ಎದ್ದರೆ ರಾಯರ್ದು ಗಾಯತ್ರಿ ಮಂತ್ರ ಆ ಥರ ಸಾಂಗ್ಗಳನ್ನು ಕೇಳ್ತಾ ಇರ್ತೀನಿ. ಸ್ವಲ್ಪ ಟೈಮ್ ಆಯಿತು ಅಂತಂದರೆ ಮೆಲೋಡಿ ಸಾಂಗ್ಸ್ ನಂಗೆ ಕೇಳೋದಕ್ಕೆ ಸಿಕ್ಕಾಪಟ್ಟೆ ಇಷ್ಟ. ಆ ಸಾಂಗ್ಗಳನ್ನು ಕೇಳಿಕೊಂಡು ಕೆಲಸ ಮಾಡ್ತಾ ಇರೋದು. ಅವಾಗ ಒಂದು ಸ್ವಲ್ಪ ಕೆಲಸ ಮಾಡೋದಕ್ಕೆ ಎನರ್ಜಿ ಬಂದಂಗೆ ಅನಿಸುತ್ತೆ. ಹಾಗೇ ಕೆಲಸ ಮಾಡೋದಕ್ಕೆ ಬೋರ್ ಆಗುತ್ತೆ. ಹಬ್ಬ ಅಂತಂದರೆ ಎಲ್ಲರೂ ಕ್ಲೀನ್ ಮಾಡ್ತಾ ಇರ್ತಾರೆ. ಇಷ್ಟೊತ್ತಿಗೆ ಆಲ್ಮೋಸ್ಟ್ ಎಲ್ಲ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸಿರ್ತೀರ.
ನಾನು ಸ್ವಲ್ಪ ತಡವಾಗಿ ಶುರು ಮಾಡಿದೆ, ಹಾಸ್ಪಿಟಲ್ಗೆ ಹೋಗಿದ್ದು ಮತ್ತು ಅಲ್ಲಿಂದ ಬಂದು ಒಂದಿನ ರೆಸ್ಟ್ ಮಾಡಿದೆ ಅಂತ ಅಂದ್ಕೊಳ್ತೀನಿ. ಎಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಲೇಟ್ ಆಯಿತು. ಇವಾಗ ನಿಧಾನಕ್ಕೆ ಹಬ್ಬ ಒಂದಿನ ಇದೆ ಅನ್ನೋ ಅಷ್ಟರಲ್ಲಿ ಇದು ಎಲ್ಲ ಕೆಲಸನೂ ಮುಗಿಸಿರ್ಬೇಕು. ಲಾಸ್ಟ್ ಡೇ ಕೆಲಸ ಯಾವುದನ್ನು ಇಟ್ಕೊಳ್ಬಾರ್ದು, ಪ್ರಿಪ್ರೇಷನ್ನೇ ಒಂದಿನ ಆಗುತ್ತೆ. ಹಾಗೆ ನಾವು ಈ ಸಲ ಏನು ಲಕ್ಷ್ಮೀ ಪೂಜೆ ಅಂತಂದರೆ ಫೋಟೋಕ್ಕೇ ಹೂವಿನ ಹಾರ ಹಾಕಿ ಎಲ್ಲ ಪೂಜೆ ಮಾಡೋದು. ಕಳಶ ಈ ಸಲ ಪೂಜೆ ಮಾಡೋ ಥರ ಇಲ್ಲ. ನಮ್ಮ ಕಡೆ ಹೇಗೆ ಅಂತಂದರೆ ಮನೇಲಿ ಏನಾದ್ರೂ ಸಾವಾಗಿದ್ದರೆ ಒಂದು ವರ್ಷ ಕಾಯಿ ಕಳಸ ಹೂಡಿ, ಗೌರಿ ಹಬ್ಬದಲ್ಲಿ ಗೌರಮ್ಮನ ಪೂಜೆ ಇಲ್ಲ, ಹಾಗೇ ಪೂಜೆ ಮಾಡಿದ್ದು. ಇವಾಗ ಲಕ್ಷ್ಮೀ ಪೂಜೆಯಲ್ಲೂ ಅಷ್ಟೇ, ನೆಕ್ಸ್ಟ್ ವರ್ಷದಿಂದ ಪೂಜೆ ಮಾಡ್ತೀವಿ, ಈ ವರ್ಷ ಪೂಜೆ ಮಾಡೋದಿಲ್ಲ. ಆದ್ರೂ ಹಬ್ಬ ಮಾಡಲೇಬೇಕಲ್ವ, ಹಬ್ಬಕ್ಕೆ ಊರಿಗೆ ಹೋಗ್ತೀನಿ. ಇಲ್ಲಿ ಹಬ್ಬ ಮಾಡಿ ಮನೆ ಕ್ಲೀನ್ ಮಾಡಿ ಹಾಗೇ ಫೋಟೋಕ್ಕೇ ಪೂಜೆ ಮಾಡಿ ಎಲ್ಲ ಕೆಲಸ ಮುಗಿಸಿ ನಮ್ಮ ಊರಿಗೆ ಹೋಗೋದು, ಅಂದರೆ ಅಮ್ಮನೂರಿಗೆ ಹೋಗೋದು. ಈಗ ಹೇಗೆ ಅಂತಂದರೆ ದೀಪಾವಳಿಲಿ ಕೆರ್ಕೊಂಡು ಹಾಕೋದು ಅಂತ ಸಗಣಿಯಲ್ಲೇ ಹಾಕ್ತಾರೆ. ಹಳ್ಳಿ ಕಡೆ ಇರೋರಿಗೆ ಎಲ್ರಿಗೂ ಕೂಡ ಗೊತ್ತಿರುತ್ತೆ, ಎಲ್ಲರಿಗೂ ಗೊತ್ತು ಅಂತ ಅಂದ್ಕೊಳ್ತೀನಿ. ಗೊತ್ತಿಲ್ಲ ಅಂತಂದರೆ ನೆಕ್ಸ್ಟು ನನ್ನ ವೀಡಿಯೋಗಳಲ್ಲಿ ತೋರಿಸ್ತೀನಿ. ಹಾಗೆ ಎರಡು ಥರ ಹಾಕ್ತಾರೆ, ಅಮ್ಮನೂರಲ್ಲೇ ಬೇರೆ ಥರ ಹಾಕ್ತಾರೆ, ಇಲ್ಲೇ ಬೇರೆ ಥರ ಹಾಕ್ತಾರೆ. ಎರಡನ್ನೂ ಕೂಡ ತೋರಿಸ್ತೀನಿ ಯಾವ್ಯಾವ ಥರ ಹಾಕ್ತಾರೆ ಅಂತ. ಬೆಳಗ್ಗೆಯಿಂದ ಸಂಜೆವರೆಗೂ ಕಂಟಿನ್ಯೂಯಸ್ ಕೆಲಸ ಮಾಡ್ತಾನೇ ಇದ್ದೀನಿ. ಕೆಲವೊಂದು ಸಲ ಬೋರ್ ಆಗ್ತಾಯಿತ್ತು, ಆವಾಗ ಒಂದು ಸಲ ಕಾಫಿ ಮಾಡ್ಕೊಂಡು ಕುಡಿದೆ, ಒಂದು ಸಲ ಜ್ಯೂಸ್ ಮಾಡ್ಕೊಂಡು ಕುಡಿದ್ವಿ. ಹಾಗೆ ಈಗ ಮತ್ತೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು, ಎಡಿಟಿಂಗ್ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು ಮತ್ತೆ ಸ್ವಲ್ಪ ಕೆಲಸ ಉಳ್ಕೊಳ್ತಾ, ಇದೇ ನನ್ನ ಅಡುಗೆ ಮನೆ ಜಾಸ್ತಿ ಟೈಮ್ ತೊಗೊಳುತ್ತೆ, ಇದು ಬೇಗನೆ ಆಗುತ್ತೆ ಅಂತ ಅಂದ್ಕೊಂಡೆ. ಆದರೆ ಇದು ಕೂಡ ಏನು ಬೇಗ ಏನಾಗಿಲ್ಲ, ಇದು ಕೂಡ ಸಿಕ್ಕಾಪಟ್ಟೆ ಟೈಮ್ ತೊಗೊಂಡಿದೆ ಎಲ್ಲದನ್ನು ಡೀಪಾಗಿ ಕ್ಲೀನ್ ಮಾಡೋ ಅಷ್ಟರಲ್ಲಿ. ಮೇಕಪ್ ಸ್ಟ್ಯಾಂಡೆಲ್ಲ ಮುಂದೆ ಎಳ್ಕೊಂಡಿದ್ದೆ, ಅದನ್ನೆಲ್ಲ ನೀಟಾಗಿ ಒರೆಸಿ ಮತ್ತೆ ಆ ಜಾಗಕ್ಕಿಟ್ಟು ಆ ಗ್ಲಾಸ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಗ್ಲಾಸ್ ಕ್ಲೀನ್ ಮಾಡಿಲ್ಲ ಅಂತ ಅಂದರೆ ಫುಲ್ ಜೋರು ಜೋರು ಬೋರ್ ಬೋರ್ ಆ ಥರ ಕಾಣಿಸುತ್ತೆ. ಅದು ನೀಟಾಗಿ ಕ್ಲೀನ್ ಆಯಿತು. ನನಗೆ ದೊಡ್ಡ ತಲೆನೋವು ಇದ್ದಿದ್ದೇ ಈ ಶೋಕೇಸು. ನೋಡ್ಬೋದು ನನ್ನ ನನ್ನ ಮಗಳು ಗೊಂಬೆ ಎಲ್ಲ ಇಟ್ಟು ಹೇಗೆ ಮಾಡಿದ್ದಾಳೆ ಅಂತ. ಯಾವಾಗಲೂ ಓಪನ್ ಮಾಡ್ತಿರ್ತಾರೆ, ಮೇಲ್ಗಡೆ ಕ್ಲೋಸ್ ಮಾಡಿದ್ರೂ ಕೂಡ ಡಸ್ಟ್ ಎಷ್ಟು ಕೂತಿದೆ ಅಂತ ನೋಡಬಹುದು. ಅದ್ರ ಮೇಲೆ ರಂಗೋಲಿ ಬಿಡಿಸ್ಬೋದಿತ್ತು, ಅಷ್ಟು ಡಸ್ಟ್ ಇತ್ತು. ಹಾಗಾಗಿ ಎಲ್ಲದನ್ನು ಕೂಡ ಯಾವುದನ್ನು ಬಿಟ್ಟಿಲ್ಲ, ಒಂದು ಟಾಯ್ಸು ಒಂದು ಗೊಂಬೆ ಯಾವ್ದು ಯಾವುದನ್ನು ಬಿಟ್ಟಿಲ್ಲ, ಎಲ್ಲದನ್ನು ತೆಗೆದು ಒಂದೊಂದು ಗೊಂಬೆನೂ ನೀಟಾಗಿ ಒರೆಸಿ ಹೋಮ್ ಮೇಡ್ ಸ್ಪ್ರೇ ರೆಡಿ ಮಾಡ್ಕೊಂಡಿದ್ದೆ. ಆ ಸ್ಪ್ರೇ ಹಾಕಿ ಒರೆಸ್ದೆ, ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಯಿತು. ಅದೆಲ್ಲ ಕ್ಲೀನ್ ಮಾಡಿ ಆದಮೇಲೆ ಇನ್ನೊಂದು ರೂಮ್ ಇತ್ತು, ಇನ್ನೊಂದು ರೂಮ್ ನಾಳೆ ಮಾಡ್ತೀನಿ. ಇವತ್ತೆರಡು ರೂಮ್ ಮಾಡ್ತಾಯಿದ್ದೀನಿ. ಬೆಡ್ಡೆಲ್ಲ ಎತ್ತಿ ಅದ್ರ ಕೆಳಗಡೆ ನೋಡ್ಬೋದು ಎಷ್ಟು ಲಗೇಜ್ ಇದೆ ಅಂತ. ಅದು ಪ್ರತಿ ಸಲ ಕ್ಲೀನ್ ಮಾಡಿದಾಗ್ಲೂ ಅದು ಯಾವ್ಯಾವಾಗ ಇಟ್ಟಿರ್ತೀವೋ ಗೊತ್ತಿಲ್ಲ, ಇಷ್ಟೆಲ್ಲ ಆಗಿಬಿಟ್ಟಿರುತ್ತೆ. ಎಲ್ಲದನ್ನು ನೀಟಾಗಿ ಗುಡಿಸ್ಕೊಂಡು ಕೆಳಗಾಕಿ ಕ್ಲೀನಿಂಗ್ ಈ ರೀತಿ ಇತ್ತು. ಈ vlog ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ. Thank you.